ಸ್ಪೆಷಲ್ ದೊನ್ನೆ ಬಿರಿಯಾನಿ ರೆಡಿ. ಸಾಂಬಾರ್ ಸ್ವಲ್ಪ ಇದನ್ನು ರುಬ್ಬಣ. ಇದನ್ನು ರುಬ್ಬಿದ್ದೀವಿ. ಆಲ್ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳೋದು ಅಷ್ಟೇ. ಕರಿಬೇವಿನಕಾಯಿ ಪಲ್ಯ ಈರುಳ್ಳಿ, ಈರುಳ್ಳಿ ಬ್ರೌನ್ ಆಗೋ ಗಂಟ ಚೆಂದ ಹುರಿಯೋದು, ಫ್ರೈ ಮಾಡೋದು. ನಾನಿಲ್ಲೊಂದು ಐದಾರು ಪೀಸ್ ತೊಗೊಂಡಿದ್ದೀನಿ, ನಮ್ಮಿಬ್ರಿಗೆ ಸಾಕಲ್ಲ, ಅವ್ರು ಎಷ್ಟು ಬೇಕಷ್ಟು ತಗೊಳ್ಳಿ. ಅಚ್ಕಾರದ ಪುಡಿ, ಮುಂದೆ ಸ್ವಲ್ಪ ಸ್ವಲ್ಪ ಉಪ್ಪು, ಯಾಕಂದರೆ ಬಿರಿಯಾನಿಗೂ ಸಮೇತ ಉಪ್ಪನ್ನ ಆ್ಯಡ್ ಮಾಡಿದ್ದೀವಿ, ಅದಕ್ಕೆ ಸ್ವಲ್ಪ ಹಾಕಬೇಕು. ಸ್ವಲ್ಪ ಗರಂ ಮಸಾಲ, ಚಿಟಿಕೆ ಅರಿಶಿನ, ಟೇಬಲ್ ಸ್ಪೂನಷ್ಟು ಎಂತ ಇದು ಬಿರಿಯಾನಿ ಮಸಾಲ, ಒಂಚೂರು ಮ್ಯಾರಿನೇಟ್ ಆಗಲಿಕ್ಕೆ ಮೊಸರು, ತುಂಬ ಹಾಕ್ಬಾರ್ದು, ಸ್ವಲ್ಪ ಸಾಕು.
ಬಿರಿಯಾನಿ ಮಸಾಲ.
ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಈಗ ಮಿಕ್ಸ್ ಆಗಿದೆ. ಒಂದು ten or fifteen minutes marinate ಆಗಲಿ. ಈಗ ನೆಕ್ಸ್ಟು ಈರುಳ್ಳಿ ಈರುಳ್ಳಿ ಇಷ್ಟು ಫ್ರೈ ಆಗಬೇಕು, ಬ್ರೌನ್ ಕಲರ್ ಆಗಿದೆ ಈಗ ಸಾಕು. ಇದಕ್ಕೆ ಒಂದು ಎರಡು ಟೊಮೊಟೊವನ್ನು ಹಾಕೊತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೊಟೊ ಸ್ವಲ್ಪ ಆಗಿದೆ, ಆವಾಗ ಇದು ರುಬ್ಬಿರ್ತೀವಲ್ಲ ಆ ಮಿಶ್ರಣವನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರುಬ್ಬಿರೋಂಥ ಪೇಸ್ಟು ಫುಲ್ಲು ಎಣ್ಣೆ ಸಪ್ರೇಟ್ ಆಗೋ ಗಂಟ ಫ್ರೈ ಮಾಡ್ಕೋಬೇಕು. ನೋಡಿ, ತುಂಬ ಚೆನ್ನಾಗೆಲ್ಲ ಸಪ್ ಸಪ್ರೇಟ್ ಆಗಿದೆ. ಇವಾಗ ಅದಕ್ಕೆ ಮ್ಯಾರಿನೇಟ್ ಆಗಿರುವಂಥ ಚಿಕನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ ಕಲರ್. ಇವಾಗ ಫೈನಲ್ಲು ರುಚಿಗೆ ತಕ್ಕಷ್ಟು ಉಪ್ಪು. ಆಗ ಚಿಕನ್ ಮ್ಯಾರಿನೇಟ್ ಆಗಲಿಕ್ಕೆ ಸ್ವಲ್ಪ ರುಚಿನ ಹಾಕಿದ್ವಿ, ನೋಡಿ ಹಾಕೊಳ್ಳಿ ಇವಾಗಲೂ. ಆವಾಗ ಎರಡು ಎಷ್ಟು ಬೇಕಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸೆಕೆಂಡ್ ಫ್ರೈ ಆದಮೇಲೆ ಚಿಕನ್ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಅಕ್ಕಿಯನ್ನು ತೊಗೊಂಡಿದ್ದೀನಿ ನಾನು. ಅಕ್ಕಿ ಆದ ನಂತರ ಚೆಂದ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಅಕ್ಕಿ ಎಲ್ಲ ಒಂದು ಸಮ ಪ್ರಮಾಣಕ್ಕೆ ಮಿಕ್ಸ್ ಆಗೋ ರೀತಿ. ನಾನು ಒನ್ ಟು ಡಬಲ್ ನೀರನ್ನ ತೊಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಅನ್ನೋಂಗೆ. ಮುಕ್ಕಾಲು ಭಾಗ ಅಕ್ಕಿ ಬೆಂದಿದೆ. ಈಗ ಲಾಸ್ಟಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ ಫುಲ್ ಮಿಕ್ಸ್ ಮಾಡಿ ಒಂದು ವಿಜಲ್ ಆದರೆ ಸಾಕು. ಸ್ಪೆಷಲ್ ದೊನ್ನೆ ಬಿರಿಯಾನಿ ರೆಡಿ. Super tasty.